ನಮ್ಮ ಅರುಣ್ ಸಾರ್ ಅವರು ನಮ್ಮ ಕಲಾ ಒಂದು ಒಳ್ಳೆ ಸ್ನೇಹಿತಾರೆ ಒಳ್ಳೆ ಸೆಟ್ ಆಗಿದೆ ಅಚ್ಚನ ಆಲ್ ದಿ ಬೆಸ್ಟ್ ಗಾಡ್ ಬಸ್ ಯು ಹಾಗೆ ಸಾಧು ಅವರಿದ್ದಾರೆ ಹಾಗೇನೆ ಇಲ್ಲಿ ನಮ್ಮ ಹೇಮಲತಾ ಅವರ ಅವರು ಟೀಮ್ ಇದೆ ಆಮೇಲೆ ನಮ್ಮ ಜಗಪ್ಪ ಅವರು ಮೂರ್ತಿ ಚಿಕ್ಕದಾದ್ರು ಬಾಯಿ ಮಾತ್ರ ತುಂಬಾ ನೋಡಿದ ಜಗಪ್ಪ ಹೆಂಗಪ್ಪ ಮೇಟೆ ಮಾಡ್ತಿದ್ದೆ ತುಂಬಾ ಕಷ್ಟ ಅಲ್ಲ ಅದಕ್ಕೆ ಮದುವೆ ಅಂತ ಹಾಗೇನೆ ನಮ್ಮ ಅಲೋಕರ್ ಇದಾರೆ ತುಂಬಾ ಚೆನ್ನಾಗಿ ಸಾಂಗ್ ಆಡ್ತಾರೆ ಅದಕ್ಕೋಸ್ಕರ ಹೇಳ್ಬೇಕಂತ ಒಳ್ಳೆ ಸಾಂಗ್ ಇದೆ ಆಲೋಕೆ ಅಂತ ನಿಮ್ಗೆ ಯಾವತ್ತಾರು ಸಾಂಗ್ ಕೇಳಿ ಎಲ್ಲ ಚೆನ್ನಾಗಿರುತ್ತೆ ಒಳ್ಳೇದಾಗ್ಲಿ ಇದೇ ಇರತ್ತ ನಿಮ್ ಪ್ರೀತಿ ನಮ್ಮ ನಮ್ಮಂತ ಚಿಕ್ಕ ಪುಟ್ಟ ಈ ಬೆಳಿತರಂತ ಕಲಾವಿದ್ರು ಈ ಸೈಜ್ ಅಲ್ಲಿ ಹೇಳ್ತಾ ಈ ಸೈಜ್ ಈ ಸೈಜ್ ಎರಡು ಒಂದೇ ಸೈಜ್ ತೊಗೊಂಡ್ರಿ ಯಾಕಂದ್ರೆ ನಾವು ಅವ್ರು ಆಕ್ಚುಲಿ ನೋಡಕ್ಕೆ ಈ ಸೈಜ್ ಇರೋದು ನಮ್ಗಿಂತ ತುಂಬಾ ಮುಂದೆ ಇದ್ದಾರೆ ನಾವು ತುಂಬಾ ಹಿಂದೆ ಇದ್ದೀವಿ ನಮ್ ಸಾಧವರು ಆಕ್ಚುಲಿ ಈಗ ಇರೋದು ನಮ್ಮ ಹರೀಶ್ ಸರ್ ಅವರು ಮ್ಯೂಸಿಕ್ ಅಂತ ಇವತ್ತು ಸೊ ಎಲ್ಲರೂ ಮ್ಯೂಸಿಕ್ ಎಂಜಾಯ್ ಮಾಡ್ರಿ ಇದೇ ತರ ವರ್ಷ ವರ್ಷ ಇದೇ ತರ ಉತ್ಸವಗಳು ನಡೀತಾ ಇರಲಿ ಇವನ್ನೆಲ್ಲ ನೋಡೋ ಭಾಗ್ಯ ಎಲ್ಲಾ ಕಲಾವಿದ್ರಿಗೂ ಸಿಗ್ಲಿ ಅಂತ ಕೇಳ್ಕೊಳ್ತೀವಿ ಸ್ವಲ್ಪ ದಯಮಾಡಿ ಇದ್ರಲ್ಲಿ ಸ್ವಾರ್ಥ ತೋರಿಸ್ಕೊಳ್ತಿ ನಮ್ಮಂತ ಕನ್ನಡ ಕಲಾವಿದ್ರನ್ನ ಚಿಕ್ಕ ಚಿಕ್ಕ ಕಲಾವಿದ್ರನ್ನ ಹರಿಸಿ ಬೆಳೆಸಿ ಆಶೀರ್ವದಿಸ್ಕೊಳ್ತಾ ಕೇಳ್ಕೊಳ್ತೀವಿ ಕರೆಯಾದ